ಏ ಪೆದ್ಗುಣ ಪೆದ್ಗುಣ,
ಏನಪ್ಪ ಕಿತ್ತಪ್ಪ? ಅಯ್ಯಯ್ಯೋ, ಏನಪ್ಪ ಕಿಚ್ಚಪ್ಪ?
ಏನ ಏನ
ನಿಂಕ ಬಿಳಿ ಕೂದಲೆಲ್ಲ ಇದ್ದಿದ್ದು ಇವಾಗ ಎಲ್ಲಿ ತಪ್ಪುಗ ಆಗುತ್ತವೆ?
ಲೇ, ಕಲರ್ ಕಲರ್ ಹಾಕೊಂಬಂದಿನಿ ನಾನು. ಹ್ಞೂ,
ಕಲ್ಲಡ ಅನ್ನೋದು ಏನು?
ಕಲರ್ ಕಲರ್ ಕಬ್ಬು ಕಲರ್ ಕಬ್ಬು ಕಲರು ಮಸಿ ಮಸಿ.
ಓ, ಮತ್ತಿ ಮತ್ತಿ.
ಹ್ಞೂ, ಮಸಿ ಮಸಿ.
ಏನು ಬಂದಿರೋದು ಇವಾಗ? ಏನಾಗಬೇಕು ನನ್ನಿಂದ?
ಬೋಲ್ ಮಾಡಿ ನಾವು ನಾನು ಒಂದು ಚೀಟಿ ಕೊಡ್ತೀನಿ, ಅದನ್ನ ಎತ್ಕೊಂಡೋಗಿ ಇವಳಿಗೆ ನಿರ್ಮಲಾಗ ಕೊಟ್ಬಿಡು, ನಿಮ್ಮಿ ನಿಮ್ಮಿ ಅವಳಿಗೆ ಕೊಟ್ಬಿಟ್ಟು, ನಿಮ್ಮ ಅಪ್ಪನ ಮನೆ ಗಂಟೆ ಹೋಗಲ್ಲ, ಹೋಗೋ ಹೊತ್ನಾಗೆ ನಿನ್ನ ಎದೆ ಮೇಲೆ ಹಾಕೊಂಡು ಹೋಗಲ್ಲ, ಕೃಷ್ಣಪ್ಪನ ಮದುವೆ ಮಾಡ್ಕ ಅಂತ ಹೇಳು, ಆಯ್ತಾ?
ಇನ್ನೊಂದ್ಸರಿ ಹೇಳು.
ಇರಪ್ಪ, ಚೀಟಿ ಎದ್ಕೊಂತೀನಿ, ಜೋಬ ಇಟ್ಕೊಂಡಿದ್ದೀನಿ ಇರೋ. ಇಲ್ಲ ಇಲ್ಲ ಇಟ್ಕೊಂಡಿದ್ದೀನಿ. ಹ್ಞೂ, ಸಿಗು ಸಿಗು. ಹ್ಞೂ, ಇಲ್ಲ, ಇದು ಹೆಂಗೆ ಮೋಸಿಲ್ಲ ನಾನು, ಹಂಗೆ ಇರ್ಬೇಕು, ತೆಗಿಗುಡ್ಡು, ಆಯ್ತಾ?
ಏನದ ಅದಾಗ?
ಅದಾಗ ರಕ್ತ ರಕ್ತ, ಹ್ಞೂ, ಕಣ್ಣೀರಿದು ರಕ್ತ ಕಣ್ಣೀರಿದು ಬರ್ತೀನಿ ನಾನು.
ಹ್ಞೂ, ಹೇಳ.
ಹೇಳ್ತೀನಿ ಇರೋ. ಹ್ಞೂ, ನಿಮ್ಮ ಅಪ್ಪನ ಮನೆ ಗಂಟೆನು ಹೋಗಲ್ಲ, ನೀನು ಹೋಗೋವಾಗ ನಿನ್ನ ಎದೆ ಮೇಲೆ ಹಾಕೊಂಡು ಹೋಗಲ್ಲ, ಕೃಷ್ಣಪ್ಪನ ಮದುವೆ ಆಗುವ ಹಿಂದೆ ಇದು ಕೃಷ್ಣಪ್ಪನ ಕೊಟ್ಟಿದ್ದ ಚೀಟಿ ಅಂತ ಹೇಳ್ಬಿಟ್ಟು ಕೊಡು.
ಹ್ಞೂ, ಕೊಚ್ಚಿನ್ ಬುರ.
ಕೊಡ್ಬೇಕು ನೀನೇ, ನಾ ಕೊಟ್ಟಿದ್ದೆ ಅಂದ್ರೆ ನಿಂಗೆ ಒಂದು ಬುರ್ಗುಂಡೆ ತಗೊಡ್ತೀನಿ, ಆಯ್ತಾ?
ಹ್ಞೂ, ಕೊಚ್ಚಿನ್ ಕೊಡ್ತೀನಿ. ನಿಮ್ಮ ನಿಮ್ಮ ಅಪ್ಪನ ಮನೆ ಗಂಟು ಒಳ್ಳ, ನೀನು ಹೋಗೋಗ ಏನು ಎಡೆ ಮೇಲೆ ಹಾಕೊಂಡು ಹೋಳ, ಇಂದ ಮದುವೆ ಆಗು.
ಹ್ಞೂ, ಹಂಗೆ ಹೇಳ್ಬೇಕು, ಆಯ್ತಾ?
ಹ್ಞೂ, ಆತ.
ಯಾರು ಕೊಟ್ಟಿದ್ರು ಅಂತ ಹೇಳ್ತೀಯಾ?
ಕೃಷ್ಣಪ್ಪನ.
ಹ್ಞೂ, ಕೃಷ್ಣಪ್ಪನು. ಹ್ಞೂ, ಇಲ್ಲ ಹೋಗ್ತಾ ಇದೆಯಾ ಮನೆಗ?
ಹ್ಞೂ, ಓದ್ತಾ ಇನ್ನೆ.
ಹ್ಞೂ, ಇಲ್ಲ ಇಡಿ, ಹುಷಾರಪ್ಪ. ಹ್ಞೂ, ಐವತ್ತು ಗ್ರಾಮ್ ರಕ್ತ ವೇಸ್ಟ್ ಮಾಡಕ್ ಬಿಟ್ಟಿದ್ದೀನಿ.
ಹ್ಞೂ, ಹುಷಾರು.
ಹ್ಞೂ, ಹೋಗಿದ ತಕ್ಷಣ ದಾರ ಸಿಗ್ತಾಳೆ, ಕೊಟ್ಬಿಡು, ಆಯ್ತಾ?
ಹ್ಞೂ, ಸರಿ, ಕೊಡ್ತೀನಿ ಹೋಗು.
ಜೋಬಿಕ ಜೋಬಿಕ, ಭದ್ರವಾಗಿ ಜೋಬಿಕ. ಎಲ್ಲ ಬೀಸ್ ಬಿಟ್ಬಿಡಯ್ಯ, ಐವತ್ತು ಗ್ರಾಮ್ ರಕ್ತ ಖರ್ಚು ಮಾಡಿದ್ದೀನಿ.
ಇಲ್ಲ ಇಲ್ಲ, ಇದಂತೀನಿ ಹೋಗು ಜೋಬಾಗ.
ನನ್ನ ಎದುರುಗಡೆ ಕೇಳಲೆ.
ಹ್ಞೂ, ಇಡಪ್ಪ.
ಹ್ಞೂ, ಹಂಗೆ ಜಾಣ ಮರಿ. ಹ್ಞೂ, ಹೋಗು.
ಏ, ನರಿ ನರಿ, ವಾ ನಮ್ಮ ಮನೆಕ.
ಏನು ಹೇಳ್ತೀಯಾ?
ಏನಿಲ್ಲ, ನರಿ ನರಿ ಮನೆಕ ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ, ಅಲ್ಲೇ ಪೆದ ಮಗನೇ
ಅದೇನು ಹೇಳು.
ನೀನು. ಥೋದರಿಗೆ ನಂಗೆ ಮಾಡ್ತಿದ್ ಹೋದ. ಯಾಕ ಈ ಸಾವು ಸಾಯ್ತಾ ಇದೀಯಾ? ಹ್ಞೂ, ಹೋಗೋ ಹೊತ್ನಾಗ ಏನು ನೀನು ಎದೆ ಮೇಲೆ ಹಾಕೊಂಡು ಹೋಗಲ್ಲ, ಕೃಷ್ಣಪ್ಪನ ಮದುವೆ ಆಗುವ ಅಂತೇಳು.
ಓ, ನಿನ್ ತೀತೆ ನೀನೈಪ, ಒಂದೊಂದ್ ತೀತ ಒಂದೊಂದು ಹೇಳ್ಕೊತಾನೆ. ಏ, ಓ, ನಮ್ಮ ಮನೆಗೆ ಬರ್ತೀನಿ.
ಲೇ ಲೇ ಲೇ, ಬೇಡ ಲೇ, ಬೇಡ ಬೇಡ. ಹ್ಞೂ, ಹಂಗೆ ಹೇಳ್ಬೇಡ, ಸಾಕು. ಹ್ಞೂ, ಥೋದರಿಗೆ ಇವನಾದ್ರೆ ಹೆಂಗಪ್ಪ ಹೋಗೋದು, ನಂಗೆ ಮಾಡ್ತದೆ.
ಹೆಂಗೆ ಗುರು? ನಂಗೆ ತಿಳಿಯೋದು ಗುರು, ನಾನು ಹೇಳ್ತೀನಿ.
ಹ್ಞೂ, ಹಂಗೆ ಮಾಡು ಸ್ವಾಮಿ, ಹಂಗೆ ಮಾಡು.
ಏ, ನರಿ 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 ಮನ್ಕೋ ನರಿರೆ.
ಲೇ ಮರ್ತೋಗ್ರಯ್ಯ, ಅಲ್ಲೇ ರಸ್ಕಟ್ಟ ಹತ್ರ ಕಾಯ್ತಾ ಇರ್ತಾನೆ ಅಂತೇಳ.
ಇಲ್ಲ, ಹೇಳ್ತೀನಿ ಹೇಳ್ತೀನಿ. ಹ್ಞೂ.
ಅದೇನು ಮಾಡ್ತಾನೋ ಅದೇನು ಕತೆನ ನೋಡ್ಬೇಕು. ಹ್ಞೂ, ಇವ್ಳು ನೋಡಿ ಪೆತ್ತ ಮುಂದೆ. ಲೇ ಕೋಮ್ಲಿ, ಲೇ ಲೇ ಕೋಮ್ಲಿ,
ಆ, ಏನ್ ತಿತ್ತಿ?
ಬಾರ ಇಲ್ಲಿ ಲೇ.
ಏನ್ ತಿತ್ತಿ, ಹೇಳು ತಿತ್ತಿ.
ಅದಲ್ಲೇ ಎಳೆ ಮಕ್ಳಂಗೆ ಕೆನೆ ಮೇಲೆ ಒಂದು ಬೊಟ್ಟು ಕೈಯಾಗ ಹಾಲು ಬುಡ್ಡಿ ಇಟ್ಕೊಂಡು ಹಂಗೆ ಓಡಾಡ್ತೀಯ ಯಾವಾಗ್ಲೂ. ಸಾಲದ ವಯಸ್ಸು ನಿಂಗೆ ನಮ್ಮ ಮದುವೆ ಮಾಡಲ್ಲಂತೆ ನಿಮ್ಮಮ್ಮನ? ಹಾಂ, ನಿಮ್ಮಮ್ಮನ ನಿಮ್ಮಪ್ಪನ? ನಿನ್ ಜೊತೆಳು ನಮ್ಮ ದ್ರಾಕ್ಷಿ. ಹ್ಞೂ, ಮದುವೆ ಆಯ್ತು, ಮೂರು ಜನ ಮಕ್ಕಳಾದ್ವು. ನಿಂಗಿನ್ನ ಯಾಕಂತೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಮದುವೆ ಮಾಡ್ದಿದ್ವಾ? ಹಾಂ
ಮಡುವೆನಾ?
ಹ್ಞೂ, ಸಾಲದ ಕತ್ಕಾಗಷ್ಟು ವಯಸ್ಸಾಗದೆ.
ಹ್ಞೂ, ಕೇಳ್ತೀನಿ ನಮ್ಮ ಅಮ್ಮನ್ನ.
ಕೇಳೋ ಕೇಳೋಗು, ಸರಿಯಾಗಿ ಕೇಳು. ನಿಂಗೇನು ಮಾನ ಮರ್ಯಾದೆ ಏನು ಇಲ್ಲ. ಊರಾಗ ಎಲ್ಲ ಹೆಣ್ಣು ಮಕ್ಳಿಗೂ ನನ್ನ ಜೊತೆವ್ರಿಗೆ ಮದುವೆ ಆಯ್ತು, ಇನ್ನ ನನಗೆ ಮದುವೆ ಮಾಡಲಿಲ್ಲ ನೀನು, ಯಾಕೆ ಮದುವೆ ಮಾಡಿಲ್ಲ ಅಂತ ಕೇಳೋಗು ಹೋಗಿ. ಹ್ಞೂ
ಹ್ಞೂ, ಕೇಳ್ತೀನಿ ಕೇಳ್ತೀನಿ, ಇವಾಗ ಹೋಗಿ ಕೇಳ್ತೀನಿ ನಮ್ಮ ಅಮ್ಮನ್ನ.
ಕೇಳೋಗು ಹೋಗಿ. ನಮ್ಮ ದ್ರಾಕ್ಷಿ ನೋಡ್ದಾ ಎಷ್ಟು ಚೆನ್ನಾಗಿ ಏನು ಬೇಕೋ ಅಡುಗೆ ಎಲ್ಲ ಮಾಡ್ತಾಳೆ, ಮನೆ ಕ್ಲೀನಾಗಿ ಇಕ್ತಾಳೆ, ಮಕ್ಕಳನ್ನ ಸ್ಕೂಲ್ ಕಳಿಸ್ತಾಳೆ. ನಿಂಗೆ ಕತ್ಕಾಗಷ್ಟು ವಯಸ್ಸಾಗತ್ತೆ ನೋಡು, ನೀನ ಮದುವೆ ಮಾಡ್ತೀರಾ ನಿಮ್ಮ ಅಮ್ಮನ?
ಅದೇ ಅದೇ, ಯಾಕ ಮದುವೆ ಮಾಡಲಿಲ್ಲ ಅಂತ ಹೇಳ್ತೀನಿ ನಾನು.
ಹೋಗು ಕೇಳೋಗು. ಏನು ಚಿಕ್ಕತ್ತೆ? ಓಹೋ ಬಾರೇ, ಏನೇ ಈ ಕಡೆಗೆ ಬಂದ್ಬಿಟ್ಟಿದ್ಯಾ? ಸುಮ್ಮನೆ ಹಿಂಗೆ ಬನ್ನಿ. ಹ್ಞೂ, ನಮ್ಮ ಪೆದ್ದಿ ಏನಿಲ್ಲ ಅವಳೆ, ಏನೋ ಹಂಗೆ ಓದ್ತಾ ಇದ್ಲು, ಕೂಗ್ನಿ ಬಂದ್ಲು. ಈ ಮಹಾರಾಣಿಗ ಮದುವೆ ಆಗೋರ್ಕು ನಮ್ಮ ಮಾವನು ನಮ್ಗೆ ಭಾಗ ಕೊಡ್ಲಂತಮ್ಮ. ಹ್ಞೂ, ನಾವು ಬಾಡಿಗೆ ಮನೆಗಿದ್ರಿ, ಬಾಡಿಗೆ ಕಟ್ಕೊಂಡು. ನನ್ನ ಗಂಡ ಕೇಳಿದ್ರೆ ನಮ್ಮ ಅಪ್ಪನು ಒಂದು ಹೆಣ್ಣು ಮಗು ಅದೇ, ಅದಕ್ಕೆ ಮದುವೆ ಆದ್ಮೇಲೆ ಇದು ಭಾಗ ಇಕ್ತೀನಿ ಅಂತ ಹೇಳ್ತಾನೆ. ಹ್ಞೂ, ಈ ಪೆದ್ದಿನ ಯಾವಾಗ ಮದುವೆ ಮಾಡ್ಕೊಂಡು ಹೋಗ್ತಾಳೆ? ಹಾಂ ಲೈ ಕೇಸಾಕ್ರೆ ಕೇಸಾಕ್ರೆ, ಈ ಪೆದ್ದಿನ ಯಾರೇ ಮದುವೆ ಮಾಡ್ಕೊಂಡು ಹೋಗ್ತಾರೆ? ಇವಳಿಗೆ ಮದುವೆ ಆಗೋರ್ಗೂ ಅಯ್ಯಪ್ಪನ ಭಾಗ ಕೊಡಲ್ಲ ಅಂತಂದ್ರೆ ಇರೋದು ಒಬ್ಬ ಮಗುನು ಅಲ್ಲ, ಬೇರೆ ಇಕ್ಕವನೆ. ಇದು ನ್ಯಾಯನಾ? ನೀನೇ ಹೇಳಮ್ಮ ನ್ಯಾಯನಾ ಅಂತ. ನಮ್ಗೆ ನೆಮ್ಮದಿನೇ ಇಲ್ದಿರಂಗ ಹೋಗೋದೆ. ಇವಳತ್ತ ಸಾಯು ಇಲ್ಲ, ಆಯ್ತು ಬದುಕು ಇಲ್ಲ. ಲೈ ನೋಡ್ದೇನೆ ನಿಮ್ಮ ಅತ್ತಿಗೆ ಹೆಂಗಂತಾವಳೆ?
ಅತ್ತಿಗೆ ಅಲ್ಲ ಅವಳು.
ಅಲ್ಲ ಮತ್ತೆ ಇನ್ನೇನು
ರಂತಲ್ ತುತ್ತದಲ್ಲ.
ನೋಡ ಎಂತ ಮಾತು ಮಾತಾಡ್ತಾಳೆ. ಯಾರೇ ಹೇಳ್ಕೊಟ್ಟಿದ್ ನಿಂಕ?
ನಾನೇ ಹೇಳಿದ್ದು.
ಈ ಪೆದ ಮುಂಡೆನ ಮದುವೆ ಮಾಡ್ಕೊಳೋರು ಯಾರವ್ರೆ? ಹ್ಞೂ, ಈ ಅಮ್ಮನ್ಕ ಮದುವೆ ಆಗೋರ್ಗು ನಮ್ಮ ಮಾವನು ನಂಕ ನಮ್ಮ ಯಜಮಾನ್ಕ ಭಾಗ ಕೊಡಲ್ಲಂತೆ. ಅಷ್ಟು ಮಾತ್ರಕ್ಕೆ ಏನಕ್ಕಮ್ಮ? ಏನು ಕೇಳೋ? ಲೇ ಹೋಗೆ ಹೋಗು, ನಿಮ್ಮ ಅಮ್ಮನ್ನ ಕೇಳೋಗು. ನಿಮ್ಮ ಅಮ್ಮನ್ನ ನಿಮ್ಮ ಅಪ್ಪನ ನನಗೆ ಯಾಕೆ ಮದುವೆ ಮಾಡಿಲ್ಲ, ಎಲ್ಲಾರು ಮದುವೆ ಆಗೋರೆ ನಂಗೆ ಯಾಕೆ ಮದುವೆ ಮಾಡಿಲ್ಲ ಅಂತ ಕೇಳೋಗೆ.
ಹ್ಞೂ, ಇವಾಗ ಕೇಳ್ತಿದ್ದೀನಿ ನಾನು.
ಕೇಳ್ಬಿಟ್ಟು ಬಂದು ನಂಗೆ ಕೇಳು ಆಯ್ತಾ?
ಹ್ಞೂ, ಆತ. ಅವಳ ಅವಳ ಯಾಕ ಬಂದಿರೋದು?
ಆ ನಿನ್ನ ಬಟ್ಟೆಗೆ ಹೋಗ್ದಂಗೆ ಹೋಗಿ ಅಕ್ಕ.
ಎಲ್ಲ ನಂತು ತುತ್ತದಲ್ಲ ನೀನ.
ನಿಮ್ಮ ಅತ್ತಿಗೆನೇ ಅವಳು?
ಅವಳು ನಮ್ಮಮ್ಮನ ಮೇಲೆ ದಿನಾನು ಜಗಳ ಮಾಡ್ಕೊಂಡು ಒತ್ತಾಬಿತ್ತಲ್ಲ, ನಮ್ಮ ಮನೆ ಬಿತ್ತಿತ್ತು. ಹ್ಮ್ ಇವಾಗ ಅವಳು ನಮ್ಮ ಮನೆಗೆ ಬರಲ್ಲ. ಅವಳು ಅವಳು ಬೇರೆ, ಅವಳು ಕೆತ್ತಳು, ಅವಳು ದಲೀಜಳು. ಏ ಓಯ್ ನೀನು.
ನೋಡ್ದೇನತ್ತೆ ಹೆಂಗೆ ಹೇಳ್ಕೊಟ್ಟವಳೆ ನೀನು ವಾರ್ಗಿತ್ತಿ? ಲೇ ಹೋಗಿ ನೀನು ನಿಮ್ಮ ಅಮ್ಮನ ಕೇಳ್ಕೊಂಡ್ ಬಿರಿನ್ ಬಾಗೆ.
ಹ್ಞೂ, ಓದ್ತೀನಿ ನಾನು.
ಓ ನನ್ನ ವಾರ್ಗಿತ್ತಿ ಅವಳೇನು ಕಾತಾಳೆ? ತಕಳೆ ಲೈ ತಕಳೆ. ಹ್ಞೂ, ನನ್ನ ಗಂಡ ತಮ್ಮನು ಏನ್ರವಳು, ನನ್ಗೇನು ಕಾತಾಳೆ ವಾರ್ಗಿತ್ತಿ.
ಅಲ್ಲ, ಮನೆಗೆ ಅನ್ಕೊಂಡಿರ್ತಾರೆ, ಅದಕ್ಕೆ ಅವಳು ಈ ಪೆದ್ದಿ ಇಂಥ ಮಾತುಗಳು ಮಾತಾಡ್ತಾ ಇದ್ದು. ನೋಡ್ದೇನತ್ತೆ ಎಂಥ ಮಾತುಗಳು ಮಾತಾಡ್ತಾರೆ? ಹಾಂ, ಒಂದಿಷ್ಟಾಗ್ಲ ಜಾಗ ಬಿಟ್ಬಿಟ್ಟು ನಮ್ಮ ಮಾವನ ಅದ್ರಾಗ ದುಡ್ಕೊಂಡ್ ತಿನ್ರಿ, ನೀರು ಬರ್ತವೆ ಅಂತ ಅಂದ್ಬಿಟ್ಟು ಭಾಗ ಕೊಡೋಕೇನೋ ನಾವು ಬಾಡಿಗೆ ಕಟ್ಕೊಂಡು ಬಾಡಿಗೆ ಮನೆಗಿದ್ದೀರಿ ನಾವು. ಇದ್ಯಾವ ನ್ಯಾಯ? ಇವಳಿಗೆ ಮದುವೆ ಆದಂಗೆ ಅವ್ರು ನಮಗೆ ಭಾಗ ಕೊಟ್ಟಂಗೆ. ನೀವು ಸರಿಲ್ಲ ಹೋಗಿಲ್ಲ, ಸರಿಲ್ಲ ಹೋಗಿ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಇಲ್ಲ ಕೋರ್ಟ್ಗೆ ಹಾಕ್ಬೇಕು. ಅಯ್ಯೋ, ನಮ್ಮ ಯಜಮಾನ್ ಕತ್ತಿಲ್ದಿರೋ ಲಾಯರ್ ಹತ್ರಕ್ಕೆ ಹೋಗಿ ಮಾತಾಡ್ದಂತೆ. ಮಾತಾಡಿದ್ರೆ ಲಾಯರ್ ಹೇಳ್ದಂತೆ, ಹೆಣ್ಣು ಮಗು ಅದಲ್ಲ, ಮದುವೆ ಆದ್ಮೇಲೆ ಭಾಗ ಕೊಡ್ತಾರೆ, ನಾವೇನು ಫೋರ್ಸ್ ಮಾಡೋಕ್ಕಾಗಲ್ಲ, ಕಾನೂನು ಇರೋದಂಗೆ ಹೆಣ್ಮಕ್ಳಿಗೆ ಮದುವೆ ಆದ್ಮೇಲೆ ಭಾಗ ಕೊಡೋದು ಅಂತ. ಅದಕ್ಕೆ ನನ್ನ ಗಂಡ ಬಾಯಿ ಮುಚ್ಕೊಂಡು ಬಂದವನೆ. ಇನ್ನೇನು ಮಾಡಂಗದಮ್ಮ, ಇನ್ನೇನು ಮಾಡಂಗದ ಹೇಳು, ಎಲ್ಲ ನಿನ್ನ ಹಣೆ ಬರ. ನಾನು ನೋಡು ಬಂದಿದ್ದ ಕೆಲಸನೇ ಮರ್ತೋದ್ನಿ. ಇದು ನನ್ನ ತಮ್ಮನ್ಕ ನಿಮ್ಮ ಬಾಗಿನ ಕೊಡ್ತೀರೇನು? ಅವನ್ಗೆ ಹದಿನೈದು ಸಾವಿರ ನಮ್ಮ ಸಂಬಳ. ಹ್ಞೂ, ಚಿಕ್ಕಬಳ್ಳಾಪುರದಾಗಿರೋದು, ಕೊಡ್ತೀರೇನು? ಯಾಕೆ ಕಡೋನ್ಕ? ಹ್ಞೂ, ಅವನೊಬ್ಬನೇ ಅಲ್ಲ ಇರೋದು, ಇನ್ನು ಇವ್ರಿಗೆಲ್ಲ ಮದುವೆಗಳಾಗೋಯ್ತು. ಕೊಡ್ತೀರಾ ನಂಗಿದ್ರೆ ನೋಡ್ರಮ್ಮ, ನಮ್ಮ ಅಮ್ಮನ ಬಂದು ಕೇಳ್ತಾಳೆ. ಇರು, ನಮ್ಮ ದ್ರಾಕ್ಷಿ ಹತ್ರ ಮಾತಾಡ್ತೀನಿ, ಕೇಳ್ತೀನಿ. ಇನ್ನು ಇವಳು ಸ್ಕೂಲ್ಗೆ ಹೋಗಲ್ಲ ಅಂತದ್ಲ, ನಿಮ್ಮ ಮದುವೆ ಮಾಡಿ ಕಳ್ಸಿದ್ದೀರ, ಇನ್ನೇನು ಮಾಡೋದ? ನೀ ಕಂಡು ಪೂಜೆ ಮಾಡಕತ್ತದೆ. ಕೇಳ್ತೀನಿ ಇರು ನಮ್ಮ ದ್ರಾಕ್ಷಿನ, ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಸ್ವಂತ ಮನೆನಾ ಚಿಕ್ಕಬಳ್ಳಾಪುರದಾಗ ಬಾಡಿಗೆ ಮನೆನಾ? ಇಲ್ಲ ಇಲ್ಲ, ದಿನ ಹೋಗಿ ಬರ್ತಾನೆ. ಹ್ಞೂ, ಎಷ್ಟು ದೂರ ಹೋಗ್ಬೇಕು? ಹದಿನಾಲ್ಕು ಮೈಲಿ. ಏನ ಬಾಡಿಗೆ ಮನೆ ಏನಕ್ಕ? ಕೇಳ್ತೀನಿ ತಡಿ, ಕೇಳ್ಬಿಟ್ಟು ಹೇಳ್ತೀನಿ. ಹ್ಞೂ ಸರಿ ಆಯಿತು, ಓದ್ತೀನಿ ನಾನು. ಹ್ಞೂ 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 ಏನು ಅಮ್ಮನ ತಮ್ಮನ ಕೋಟ ಆದಿಸ್ಬಿಟ್ನಾ? ಯಾವುದೋ ಒಂದು ಇಷ್ಟಾಗ್ಲ ಮನೆ ಕಂಬಿಟ್ಟು ಇಷ್ಟಾಗ್ಲ ಜಮೀನಿಗೆ ಕಂಬಿಟ್ಟು ಬಂದವಳೆ, ನನ್ನ ತಮ್ಮನ್ಗೆ ಏನು ಕೊಡ್ತೀಯ ಅಂತ. ನಮ್ಮಂತಸ್ತೇನೆ ಇವಳಂತಸ್ತೇನು? ಹಾಂ, ಅತ್ತೆ ಹತ್ರ ಒಂದು ಆರು ತಿಂಗಳು ಕೂಡ ಬಾಳಿಲ್ಲ, ಓಡೋದ್ಲು. ಇನ್ನು ನನ್ನ ಮೊಮ್ಮಗಳನ್ನ ಇವ್ರು ಬಾಳಿಸ್ತಾರ? ಎಂತ ಮತ್ತೆ ಎಂತ ಮತ್ತೆ ಕುರಿಗೆ ಹೊಟ್ಟೆ ತುಂಬ ಮೇದವೇನಾ?
ಅದೇನು ನೋಡಿಲ್ಲ ನಾನು. ಹ್ಞೂ, ಹೆಂಗೆ ನೋಡೋದ?
ಹಾಂ, ಹೊಟ್ಟೆಗೆ ಮುಟ್ಟಿ.
ಓ, ಅದ ತಡೆ ಬಿಡು, ಆಟು.
ಏನಾಯ್ತು ಲೇ ಗುಂಡ, ಏನಾಯ್ತು ಶೀಟಿ?
ಏನು ಹೇಳಿರೋ ಚಿಕ್ಕಪ್ಪನ, ಏನು ಹೇಳಿರೋ ಚಿಕ್ಕಪ್ಪನ? ಹ್ಮ್, ನೀನು ಮಾತಾ ಉಚ್ಚಾಡ, ನೀನು ಕಕಡಿನಲ್ಲ ಉಚ್ಚ. ಹ್ಮ್, ತತ್ತದಾಗ ಏನು ಮೇಳ ಹಾಕೊಂಡು ಹೋಗಲ್ಲ, ನನ್ನನ್ನ ಮದುವೆಯಾಗಿ ಹೆಚ್ಚುಕವಾಗಿ ಇಡು ಅಂತ ಹೇಳಿದ್ದು. ಚಿಕ್ಕಪ್ಪನ ತಿದ್ದಿ ತತ್ತವನ ಇಂದ ನಿಂತ.
ಯಾಕೆ ಕೃಷ್ಣ?
ಕಿಶ ನಚ್ಚ ತತ್ತ ಇಡ್ತಾಳೆ ಅಂತ ಓಯಕಂತ ನೀನು. ಇನ್ನ ತಿತ್ತಿ ಅಡುಗಾಮು ನತ್ತಣಗ ಬಡಿರದಂತ ತಿತ್ತಿ. ಇನ್ನ ಹೋಗೋಗ ಏನು ಎದೆ ಮೇಲೆ ಹಾಕೊಂಡು ಹೋಗಲ್ಲ, ಚಿಕ್ಕಪ್ಪನ ಮದುವೆಯಾಗಿ ಹೆಚ್ಚುಕವಾಗಿಡು.
ಲೇ ಕುಡ್ ಕೃಷ್ಣನ ಕೊಟ್ಟಿದ್ದು?
ಹ್ಞೂ.
ಹೇಳವನ್ ಮಕ್ಕಕ್ಕೆ ನನ್ನ ಕಡೆ ಆಗ್ತಿ, ಎಲ್ಲಿರ್ತಾನಂತೆ?
ನಚ್ಚ ತತ್ತೆ. ಹ್ಞೂ, ಚಿಕ್ಕಪ್ಪನ ಹೇಳಿರೋದು ನೀನೇನು ಹೋಗೋಗ ಎಡೆ ಮೇಲೆ ಹಾಕೊಂಡು ಹೋಗಲಂತೆ, ಚಿಕ್ಕಪ್ಪನ ಮದುವೆ ಅಂತ ಹಾಡು. ಏನು ಪಡವ ಇಲ್ಲ. ಹ್ಞೂ.
ನಾನು ಅವನನ್ನ ಮದುವೆ ಆಗ್ಬೇಕಂತ?
ಹ್ಞೂ.
ಹಾಂ, ಆತೀನಿ ಆತೀನಿ ಮದುವೆ ಸರಿಯಾಗಿ ಆತೀನಿ.
ಏ ನಡಿ ನಡಿ, ಶು ಶು.
ಗ್ವಾದ್ಲಿಗೆ ಸರಿಯಾಗಿ ಬಿಡು ಕುರಿಗಳನ್ನ.
ನೀನೇನು ಹೋಗೋ, ನಿನ್ನ ಎಡೆ ಮೇಲೆ ಹಾಕೊಂಡು ಹೋಗಲ್ಲ, ಹೋಗು.
ನೋಡ್ದ ಇವನು ಕುಡು ಕೃಷ್ಣ ಎಷ್ಟು ಧೈರ್ಯ ಇದ್ರೆ ನಂಕ ಶೀಟಿ ಕಳಿಸ್ತಾನೆ. ಈ ಶೀಟಾಗ ಏನ್ ಬರ್ತದೆ? ಹಾ ಲೇ ಭವ್ಯ, ಲೇ ಯಾವಳ ಭವ್ಯ, ಅದೇನ್ ಬರ್ತದೆ ಅಂತ ಓದಿಸ್ತೀನಿ ತಡಿ ಅವಳ ಕೈಯಾಗ. ಅದೇ ಅವನ್ಕ ಗಾಚಾರ ಕೃಷ್ಣಕ.
ಮೋ ಏನವ ಚಂದ್ರಮ್ಮ?
ಲೇ ಬರ ಇಲ್ಲಿ.
ಏನೇನೋ ಅಮ್ಮ ಚಂದ್ರಮ್ಮ.
ನಾನು ಹೋಮ್ವರ್ಕ್ ಬರ್ಕೊಬೇಕಾ?
ಲೈ, ಈ ಸಿಟಿನಾಗ ಏನು ಬರ್ತದೆ ನೋಡೆ.
ಏನದು ಚೀಟಿ?
ಏನೋ ಒಂದು ಏನು ಬರ್ತದೆ ಅಂತ ನೋಡಿ ಹೇಳು.
ಕೊಡಿತಾ ಹೇಳ್ತೀನಿ.
ಹೇಳೇ.
ಅಯ್ಯೋ ಇರ, ಓದ್ತಾ ಇದ್ದೀನಿ. ನನ್ನ ಮುದ್ದು ಬಂಗಾರಿ, ನನ್ನ ಮುದ್ದು ಚಿನ್ನ.
ಏನು?
ಮಾ, ಇದ್ರಾಗ ಇರೋದ್ ಬಾ, ಹೇಳ್ತಾ ಇದ್ದೀನಿ ಇರಮ್ಮ. ನನಗೆ ಊಟ ತಿನ್ನಕ್ಕೂ ಇಷ್ಟ ಇಲ್ಲ, ಹ್ಮ್ ನನಗೆ ಕಣ್ಣುಗೂ ನಿದ್ದೆನೂ ಬರ್ತಾ ಇಲ್ಲ. ಹೊಟ್ಟೆ ಹಾಕೊಂಡು ಎಣ್ಣೆ ಕಣ್ಣು ಹಾಕೊಂಡ್ರು ನಿದ್ದೆ ಬರ್ತಾ ಇಲ್ಲ. ನಿನ್ನ ನೋಡ್ತಾ ಇದ್ರೆ
ಹಾಂ,
ನೋಡ್ತಾನೆ ಇರಬೇಕು ಅಂತ ಅನಿಸ್ತಾ ಐತೆ. ನೀನು ಹ್ಞೂ ಅಂದ್ರೆ ಇವಾಗೆ ತಾಳಿ ಕಟ್ಬಿಡ್ತೀನಿ.
ನನಗ ತಾಳಿ ಕಟ್ತಾನಂತ?
ಆಮೇಲೆ ನಿನಗೋಸ್ಕರ ನಾನು ಮಲ್ಲಿಗೆ ಹೂವ ಮೈಸೂರು ಪಾಕು ತಕೊಂಡು ರಸ್ತೆ ಕಟ್ಟೆ ಹತ್ರ ಇರ್ತೀನಿ. ಈ ಚೀಟಿ ಓದಿದ ತಕ್ಷಣ ನೀನು ನನ್ನ ಹುಡ್ಕೊಂಡು ಬರ್ತೀಯಾ? ಐವತ್ತು ಗ್ರಾಮು ರಕ್ತ ವೇಸ್ಟ್ ಮಾಡಿ ಈ ಚೀಟಿ ಬರ್ತಿದ್ದೀನಿ.
ಸಾಕ್ ಬಿಡೆ, ಸಾಕ್ ಬಿಡು.
ಏನೇ ಬಂಗಾರಿ, ನಾನಂದ್ರೆ ನಿಮ್ಗೆ ಇಷ್ಟ ಇಲ್ಲೇನೆ? ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದೀಯಾ? ನಂಗೆ ಹಗಲು ರಾತ್ರಿ ನಿದ್ದೆನೇ ಬರ್ತಾ ಇಲ್ಲ ಬಂಗಾರಿ. ಯಾವಾಗ್ಲೂ ನಿಂದೆ ಯೋಚನೆನೇ ಬಂಗಾರಿ. ನೀನು ಹ್ಞೂ ಅಂತಂದ್ರೆ ಇಬ್ರು ಊರ್ ಬಿಟ್ಟು ಓಡೋಗೋಣ. ಬಟ್ಟೆ ಬರೆ ಏನು ಎತ್ಕೊಂಡ್ ಬರ್ಬೇಡ, ಸುಮ್ಮನೆ ನನ್ ಜೊತೆಗೆ ಬಾ, ನಾನು ನೀನು ಊರ್ ಬಿಟ್ಟು ಓಡೋಗೋಣ. ಹ್ಞೂ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ನಾನು ರಸ್ತೆ ಕಟ್ಟೆ ಹತ್ರ ಇರ್ತೀನಿ, ಇಬ್ರು ಊರ್ ಬಿಟ್ಟು ಓಡೋಗೋಣ.
ಹ್ಞೂ ಆಯಿತು, ಕತೆ ಮುಂದುವರಿಯುವುದು.